Hi hello, welcome back Hema Sumanth cooking channel. ಏನಪ್ಪ ಇವತ್ತು ವಿಶೇಷ ಅಂತ ಅನ್ಕೋಬೋದು. ಇವತ್ತು ಬಂದು ಮೆಂತ್ಯ ಸೊಪ್ಪಿನ ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಬರೋಣ. ಇದಕ್ಕೆ ಬೇಕಾಗಿರೋದು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಒಂದೆರಡು ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ತುಪ್ಪ, ಅಂದರೆ ಮನೇಲಿ ಮಾಡಿರೋ ತುಪ್ಪ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಶುಂಠಿ ಮತ್ತು ಒಣಗಿರೋ ಮೆಂತ್ಯ ಸೊಪ್ಪು, ಸ್ವಲ್ಪ ಧನಿಯಾ ಪೌಡರ್ ಪೌಡರು ಸ್ವಲ್ಪ ಮೊಸರು, ಸ್ವಲ್ಪ ತೆಂಗಿನ ತುರಿ, ಒಂದು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಮಸಾಲೆ ಐಟಮ್ಸ್ ನೀವೇ ನೋಡಿರ್ಬೋದು ಒಗ್ಗರಣೆಗೆ ತೋರಿಸೋದು. ಇನ್ನು ತೆಂಗಿನ ತುರಿ, ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪು, ಇಷ್ಟೇ ಬೇಕಾಗಿರೋದು. ಬನ್ನಿ ಈಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ಏನಪ್ಪ ರೆಡಿ ಮಾಡೋದು, ಮಸಾಲೆಗೆ ಏನು ಹಾಕ್ಬೇಕು ಅನ್ನೋದನ್ನ ತೋರಿಸ್ತೀನಿ ಇಂಗ್ರೀಡಿಯೆಂಟ್ಸ್ನ. ಮೊದಲು ಸ್ವಲ್ಪ ಜಾರ್ ತೊಗೊಳ್ಳಿ. ಜಾರ್ಗೆ ಈಗ ಏನೇನು ಐಟಮ್ ಅಂತ ತೋರಿಸ್ತೀನಿ. ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಯಾಕಂದ್ರೆ ನಾನು ಇಬ್ರಿಗೆ ಮಾಡೋದ್ರಿಂದ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ. ಅಂದರೆ ಜಾಸ್ತಿ ಬೇಕು ಅಂದರೆ ನೀವು ಗೊತ್ತಿರುತ್ತಲ್ಲ, ಜಾಸ್ತಿ ಹಾಕೊಳ್ಳಿ. ನಾನು ಸ್ವಲ್ಪ ಮಾಡೋದ್ರಿಂದ ಸ್ವಲ್ಪ ಹಾಕೋತಾ ಇದ್ದೀನಿ. ಸ್ವಲ್ಪ ತೆಂಗಿನ ತುರಿ. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎರಡು ಸ್ವಲ್ಪ ಜಾಸ್ತಿ ಹಾಕಿ, ಯಾಕಂದರೆ ಗ್ರೀನ್ ಕಲರ್ ಬೇಕು ಅನ್ನೋರು ಜಾಸ್ತಿ ಹಾಕೊಳ್ಳಿ, ಇಲ್ಲ ಸುಮ್ಮನೆ ಲೈಟಾಗಿರಲಿ ಅನ್ನೋರು ಸ್ವಲ್ಪ ಸ್ವಲ್ಪನೇ ಹಾಕಿ, ಏನಿರಲ್ಲ. ಪುದೀನ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದಷ್ಟು ಫ್ಲೇವರ್ ಅದೇ ಬರುತ್ತೆ, ಗ್ರೀನ್ ಕಲರ್ ಕೂಡ ಇರುತ್ತೆ. ನಾನು ಸ್ವಲ್ಪ ನೀಟಾಗಿ ರುಬ್ಲಿ ಅಂತ ಅಂದ್ಬಿಟ್ಟು ಒಂದು ಹಾಫ್ ಟೊಮೊಟೊ ಹಾಕೋತಾ ಇದ್ದೀನಿ, ತುಂಬಾ ಟೇಸ್ಟ್ ಇರುತ್ತೆ ಅಂತ ಅಂದ್ಬಿಟ್ಟು. ಈಗ ನೀಟಾಗಿ ಎಲ್ಲನೂ ಗ್ರೈಂಡ್ ಮಾಡ್ಕೊಂಬರೋಣ ಬನ್ನಿ. ಅರ್ಧಂಬರ್ಧ ಗ್ರೈಂಡ್ ಆದ ತಕ್ಷಣ ನಾನು ಒಂದು ಐದಾರು ಮೆಣಸು ಹಾಕ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಐದಾರು ಏನು ಜಾಸ್ತಿನೇ ಇದೆ, ಮಕ್ಳಿಗೆ ಕೆಮ್ಮು ಬರಲ್ಲ ಅಂತ ಅಂದ್ಬಿಟ್ಟು ಮೆಣಸನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಈ ಕಡೆ ಇನ್ನು ಒಂದು ಲೋಟದಷ್ಟು ಅಕ್ಕಿ ತೊಗೊಂಡಿದ್ನಲ್ಲ, ಅದನ್ನು ನೀಟಾಗಿ ಎರಡು ಸಲ ವಾಶ್ ಮಾಡಿಬಿಟ್ಟು ಅದನ್ನು ನೆನೆಸಿಡೋಣ ಅಂತ ಅಂದ್ಕೊಂಡೆ. ನೀವು ಬೇಕಾದ್ರೆ ವಾಶ್ ಮಾಡಿಬಿಟ್ಟು ಹಾಗೆ ಹಾಕ್ಬೋದು. ನಾನೊಂದು ಹತ್ತು ನಿಮಿಷ ವಾಶ್ ಮಾಡಿಬಿಟ್ಟು ನೀಟಾಗಿ ಇಡ್ತೀನಿ. ನಾನು ಒಂದು ಹತ್ತು ನಿಮಿಷ ನೀರಲ್ಲಿದ್ದರೆ ಅದು ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ನೀಟಾಗೆಲ್ಲ ವಾಶ್ ಮಾಡ್ಕೋತಾ ಇದ್ದೀನಿ ನಾನು. ಎರಡು ಸಲ ವಾಶ್ ಮಾಡಿ, ಯಾಕಂದರೆ ತುಂಬಾ ಚೆನ್ನಾಗಿರುತ್ತೆ, ಸ್ವಲ್ಪ ಗಲೀಜಿರುತ್ತೆ ಅಕ್ಕಿ ಅಂತ ಅಂದ್ಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಇನ್ನು ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ನಾನು ಆಗಲೇ ಒಂದು ಮೂರು ಸ್ಪೂನಷ್ಟು. ಇನ್ನು ಮಸಾಲೆ ಐಟಮ್ ಏನಿತ್ತು ಅದನ್ನು ಹಾಕೋಣ ಬನ್ನಿ. ನೀವು ಕಲ್ಲುಪ್ಪು, ಕಲ್ಲು ಅಂತಾರಲ್ಲ, ಅದು ಬೇಕು ಅಂದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಮಸಾಲೆ ಐಟಮ್ಸ್ ನಿಮ್ಗೆ ಇಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಬರೀ ಎಲೆ ಒಂದು ಹಾಕಿ ಚೆನ್ನಾಗಿರುತ್ತೆ. ಈಗ ಎರಡು ಟೊಮೊಟೊ ತೊಗೊಂಡಿದ್ನಲ್ಲ, ಅದು ಬೇಗನೆ ಸಣ್ಣದಾಗಾರು ಹಚ್ಕೋಬೋದು, ಉದ್ದನಾದರೂ ಹಚ್ಕೋಬೋದು. ನಂಗೆ ಈ ಥರ ಇಷ್ಟ ಅಂದ್ಬಿಟ್ಟು ನಾನು ಈ ಥರ ಹಚ್ಕೊಂಡಿದ್ದೀನಿ. ಇದನ್ನು ಗೋಲ್ಡ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಹತ್ತು ನಿಮಿಷ ಫ್ರೈ ಮಾಡಿದ್ರೆ ಅದು ಗೋಲ್ಡ್ ಕಲರ್ ಬರುತ್ತೆ ಅಂದ್ಬಿಟ್ಟು ತುಂಬಾ ಕಪ್ಪು ಮಾಡ್ಕೋಬೇಡಿ, ಯಾಕಂದರೆ ತುಂಬ ಚೆನ್ನಾಗಿರಲ್ಲ. ಸುಮಾರು ಗೋಲ್ಡ್ ಕಲರ್ ಬರೋವರೆಗೂ ಫ್ರೈ ಮಾಡಿ. ಆಲ್ಮೋಸ್ಟ್ ಈಗ ಬರ್ತಾಯಿದೆ, ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು. ಇನ್ನೊಂದು ಹತ್ತು ನಿಮಿಷ ಫ್ರೈ ಮಾಡಿದ್ರೆ ಆಗುತ್ತೆ ಅಂದ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೆ. ಈಗ ಒಂದೆರಡು ಮೆಣ್ ಟೊಮೊಟೊ ತೊಗೊಂಡಿದ್ನಲ್ಲ, ಆ ಟೊಮೊಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಒಂದೇ ಟೊಮೊಟೊ ಆ್ಯಡ್ ಮಾಡ್ಬೋದು. ನಾನು ಎರಡು ತೊಗೊಂಡಿದ್ದೆ, ಅಂದರೆ ಸಣ್ಣದಾಗಿತ್ತಲ್ಲ ಅಂದ್ಬಿಟ್ಟು ಎರಡು ತೊಗೊಂಡಿದ್ದೆ ಅಷ್ಟೇ. ಈಗ ನೀಟಾಗಿ ಅದನ್ನು ಕೂಡ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸಾಫ್ಟಾಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆಯೇ ವೀಡಿಯೋ ನೋಡ್ತಾರೆ ತುಂಬಾ ಖುಷಿ ಆಗಲ್ಲ ನಮಗೂ, ನೀವು ನೋಡಿದ ತಕ್ಕಂಗೆ ಲೈಕ್ ಮಾಡಿ ಅಂತ ಹೇಳ್ತೀನಿ. ಈಗ ನಾನು ಫಸ್ಟೇ ಮೆಂತ್ಯ ಸೊಪ್ಪು ತೊಗೊಂಡಿದ್ದೆ, ಅಂದರೆ ಸೊಪ್ಪಿರಲಿಲ್ಲ ಅಂತ ಅಂದ್ಬಿಟ್ಟು ನಾನು ಡ್ರೈನೇ ತೊಗೊಂಡಿದ್ದೆ. ಈಗೆಲ್ಲ ಡ್ರೈ ಸಿಗುತ್ತೆ, ಯಾಕಂದರೆ ಮೆಂತ್ಯ ಸೊಪ್ಪು ತುಂಬ ಜನ ಯೂಸ್ ಮಾಡಲ್ಲ, ಡ್ರೈನೇ ಜಾಸ್ತಿ ಯೂಸ್ ಮಾಡೋದ್ರಿಂದ ಇದು ಇಟ್ಕೋಬೋದು ಮನೇಲಿ ಅನ್ನೋದಕ್ಕೋಸ್ಕರ ತಗೋತಾರೆ. ಈಗ ಮಸಾಲೆ ರುಬ್ಕೊಂಡಿದ್ನಲ್ಲ ಆಗಲೇ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಅದೇ ಒಂದು ಎರಡು ನಿಮಿಷ ಕುದಿ ಬಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಕುದಿಯೋಕೆ ಇಟ್ಟಿದ್ದೆ ನಾನು. ಕೆಳಗೆ ಗ್ಯಾಸ್ ಆನಲ್ಲೇ ಇದೆ, ಲೋ ಫ್ಲೇಮಲ್ಲಿ ಏನು ಮಡಿಕೋಬೇಕಿಲ್ಲ, ಚೆನ್ನಾಗೇ ಇರುತ್ತೆ. ಹೈ ಫ್ಲೇಮಲ್ಲೇ ಇರಲಿ, ಇಟ್ಕೊಳ್ಳಿ. ಈಗ ಸ್ವಲ್ಪ ಧನಿಯಾ ಪೌಡ್ರ್ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಯೂಸ್ ಮಾಡಿ, ಒಬ್ಬೊಬ್ಬರು ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಲ್ಲ, ಸ್ವಲ್ಪ ಯೂಸ್ ಮಾಡ್ತಾರೆ. ನಿಮ್ಗೆ ಎಷ್ಟು ಅನಿಸುತ್ತೆ ಅಷ್ಟು ಹಾಕಿ. ನಾನು ಇಲ್ಲೊಂದು ಎರಡು ಸ್ಪೂನಷ್ಟು ತೊಗೊಂಡಿದ್ದೀನಿ ನಾನು. ಈಗ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಕುದಿ ಬರಲಿ ಅಂತ ಅಂದ್ಬಿಟ್ಟು. ಎಲ್ಲನೂ ಕುದಿ ಬರ್ಸ್ಬಿಟ್ಟು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಅಂದರೆ ಅದು ಸ್ಮೆಲ್ಲು ಕೂಡ ಇದಾಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲನೂ ಕುದಿ ಬರೋಕ್ಕೆ ನಾನು ಇಟ್ಟಿದ್ದೆ ನಾನು. ಈಗ ಸ್ವಲ್ಪ ಮೊಸರು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಬೇಕಾದ್ರೆ ಆಪ್ಷನಲ್ಲು, ನಿಮಗೆ ಮೊಸರು ಬೇಕು ಅಂದರೆ ಯೂಸ್ ಮಾಡಿಲ್ಲ ಅಂದರೆ ಸ್ಕಿಪ್ ಮಾಡಿ. ನಾನು ಮಕ್ಕಳು ಖಾರ ತಿನ್ನಲ್ಲ ಅನ್ನೋದಕ್ಕೋಸ್ಕರ ನಾನು ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಅಕ್ಕಿ ಮೊದಲೇ ತೊಳ್ ತೊಳೆದು ನೆನೆಸಿಟ್ಕೊಂಡಿದ್ದೆ ನಾನು. ಒಬ್ಬೊಬ್ರು ಬೇಕಾದ್ರೆ ಹಂಗೆ ತೊಳೆದು ಹಾಕ್ಬೋದು, ಏನಿಲ್ಲ. ನಾನು ಒಂದು ಹತ್ತು ನಿಮಿಷ ನೆನೆಸಿಟ್ಟಿದ್ದೆ ಅಷ್ಟೇ. ಈಗ ನಾನು ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಜಸ್ಟ್ ಇಲ್ಲಿ ಒಂದು ಲೋಟದಷ್ಟು ತೊಗೊಂಡಿದ್ದೀನಿ. ಒಂದು ಲೋಟನೇ ಇಬ್ಬರು ತಿನ್ಬೋದು ದೊಡ್ಡವರಾದರೆ. ಚಿಕ್ಕ ಮಕ್ಕಳೆಲ್ಲ ಕೂ ಸೇರಿದ್ರೆ ಏನಿಲ್ಲ, ನಾಲ್ಕು ಸೈಡ್ ತಿನ್ಬೋದು. ಈಗ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ ನಾನು ಅಕ್ಕಿ ಜೊತೆಲೇ. ಅಂದರೆ ಈಗ ಮಸಾಲೆ ಚೆನ್ನಾಗಿ ಹಿಡಿಯುತ್ತಲ್ಲ ಅನ್ನೋದಕ್ಕೋಸ್ಕರ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ ಜೊತೆಲೇ ನಾನು. ನೀವು ಕೂಡ ಇದೇ ರೀತಿ ಮಾಡಿಬೇಕು. ನೀವು ಲಾಸ್ಟಲ್ಲಿ ಬೇಕು ಅಂದರೆ ನೀರು ಆ್ಯಡ್ ಮಾಡಿದ್ಮೇಲೆ ಕೂಡ ನೀವು ಹಾಕ್ಬೋದು, ಏನಾಗಲ್ಲ. ಈಗ ನಾನು ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಬೇಯಕ್ಕೆ ಇಡ್ತಾಯಿದ್ದೀನಿ ನಾನು. ಒಂದು ಹತ್ತು ನಿಮಿಷ ಕುದಿ ಬರಲಿ ಅನ್ನೋದಕ್ಕೋಸ್ಕರ ನೀಟಾಗಿ ಅದು ಮಿಕ್ಸ್ ಮಾಡಿಟ್ರೆ ಒಂದು ಹತ್ತು ನಿಮಿಷ ಸರಿ ಹೋಗುತ್ತೆ. ನಾನು ಮೊದಲೇ ಮಸಾಲೆ ಎಲ್ಲ ರುಬ್ಕೊಂಡಿದ್ನ, ಅದು ಸ್ವಲ್ಪ ನೀರೆಲ್ಲ ತೆಗ್ದು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಯಾಕಂದ್ರೆ ಮಸಾಲೆನ ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ಒಂದು ಗ್ಲಾಸ್ಗೆ ಎರಡು ಗ್ಲಾಸಷ್ಟು ನೀರು ಹಾಕಿ ರೆಡಿ ಇಟ್ಟಿದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಪ್ಪ ಅಂದರೆ ಉಪ್ಪು ಸ್ವಲ್ಪ ಅಕ್ಕಿ ಎಲ್ಲ ಕೆಳಗಡೆ ಉಳ್ಕೊಬಿಟ್ರೆ ಅದು ಟೇಸ್ಟ್ ಸಿಗಲ್ಲ. ಹಂಗಾಗಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಅದೊಂದು ಹತ್ತು ನಿಮಿಷ ಕುದಿ ಬರಲಿ ಅನ್ನೋದಕ್ಕೋಸ್ಕರ. ಈಗ ಅದು ಸ್ವಲ್ಪ ಕುದಿ ಬರ್ತಾಯಿತ್ತು. ಹಂಗಾಗಿ ನಾನು ಕೂಡ ಏನು ಸ್ವಲ್ಪ ಬರಲಿ ಅಂತ ಅಂದ್ಬಿಟ್ಟು ಬೇಕಾದ್ರೆ ನೀವು ಪ್ಲೇಟ್ ಮುಚ್ಬೋದು, ನೀವು ಮೇಲ್ಗಡೆ ಪ್ಲೇಟ್ ಮುಚ್ಚಿ, ಇಲ್ಲಾಂದರೆ ಇಲ್ಲಾಂದರೆ ಇಲ್ಲಿನೇ ನೀವು ಕ್ಲೋಸ್ ಮಾಡಿಬಿಟ್ಟು ನಾನು ಕೂಗಿಸ್ಕೊತೀನಿ ಅಂತಂದರೆ ಕುಕ್ಕರ್ ವಿಸೆಲ್ಲ ನೀವು ಹಾಕ್ಬೋದು. ಆದರೆ ನಾನು ಹಾಕಿಲ್ಲ. ನಾನು ಸ್ವಲ್ಪ ತುಪ್ಪ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಎರಡು ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ಮನೇಲಿ ಮಾಡಿರೋ ತುಪ್ಪನೇ ನಾನು ಯೂಸ್ ಮಾಡ್ತಾಯಿದ್ದೀನಿ, ಬೇರೆ ಯಾವುದು ಕೂಡ ಯೂಸ್ ಮಾಡ್ತಿಲ್ಲ. ಅಂದರೆ ಫ್ಲೇವರ್ಸ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಅನ್ನನೂ ಉದ್ರುದ್ರಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ತುಂಬಾ ಟೇಸ್ಟ್ ಸಿಗುತ್ತೆ. ಹಾಗೆ ವಿಡಿಯೋ ನೋಡಿಬಿಟ್ಟು ನೀವು ಕೂಡ ಟ್ರೈ ಮಾಡಿ, ಇಷ್ಟ ಆದರೆ ಚೆನ್ನಾಗಿದೆ ಅಂತ ಹೇಳಿ, ಹಾಗೆ ಲೈಕ್ ಮಾಡಿ. ಇನ್ನು ನಾನು ಕೂಡ ಎಲ್ಲ ಕುದಿ ಬಂತಲ್ಲ ಅಂತ ಅಂದ್ಬಿಟ್ಟು ನಿಟ್ ಕ್ಲೋಸ್ ಮಾಡ್ತಾಯಿದ್ದೀನಿ ನಾನು. ನಿಟ್ ಕ್ಲೋಸ್ ಒಂದು ವಿಸಲ್ ತಗೋದ್ರೆ ಸಾಕು, ತುಂಬ ಟೇಸ್ಟಿಯಾಗಿರುತ್ತೆ ಮೆಂತ್ಯ ಬಾತು. ಈ ವಿಡಿಯೋ ನೋಡಿದವರಿಗೆಲ್ಲ ತುಂಬಾ thanks. ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತೀನಿ. Thank you for watching.